ಎಷ್ಟಿದ್ದಾಳಕಿ! ಹಾಂ, ನಮ್ಮ ಮನೆಗೆ ಬಂದು ನಮ್ಮ ಮನೆ ಮ್ಯಾಗನ ಕತ್ತಿ ಮುಸಿತಾಳಲಿಕ್ಕಿ. ಆ ಏ, ಎಲ್ಲದಲ್ಲವ? ಎಲ್ಲಿ ಹೋದವನ? ಅಣ್ಣ, ಅಲ್ಲಿ ಹೊರಗೆ ಗೇಟಲ್ಲಿ ನಿಂತಾನ. ಬಾ ಅಲ್ವಾ, ಇಲ್ಲಿ ಮಾತು ಬೈಲತನ. ಲೇ, ನಿನಗೇನು ಮತ್ತೆ ನೋಡ, ಕೈಯ ಕೈಯ ಮುರಿದಿರ್ಬೇಕಂತ ಮಾಡಿದ್ನೇನ? ಅಲ್ಲ, ಅಷ್ಟಿದೆ ನಿನಗೆ ಎದಕ್ಕೆ ಹುಡುಗಿ ನೋಡೋದು ನೀನು? ಅಣ್ಣ, ನೀ ಸುಮ್ಮನಿರು. ನೀನು ಎಲ್ಲದಕ್ಕೂ ಅಡ್ಡ ಬಂದ ಆಕಿ ಇನ್ನೂ ಸ್ವಲ್ಪ ಜಾಸ್ತಿ ಹೆಚ್ಕೊಂಡಾಳ. ಅಲ್ಲ, ಎಷ್ಟಿದ್ದಾಳ ಮತ್ತೆ ಅವಾಗ ಎದುರು ಮಾತಾಡ್ತಾಳ. ಇನ್ನವರೆಗೂ ನಾವು ಚಂದಾಗಿ ನಮ್ಮ ಅವ್ವ ಕೊಟ್ಟಾಗ ಎದುರು ಮಾತಾಡೋದು ಯಾವತ್ತರ ಮಾತಾಡಿವೆ ನಾವು? ಅಲ್ಲ, ಈಕಿ ಮತ್ತೆ ಎಷ್ಟು ಸೋಕಿದಿತ್ತು ನಮ್ಮ ಅವ್ವ, ಆ ನಮೂನಿ ಎಲ್ಲ ಮಾತಾಡೋಲ್ಲ. ಯಾರು ಅವು ಹೇಳಿದ್ಲಂತ ನೀನ್ ನಂಬಿಟ್ಟೇನೆ? ಇಲ್ಲಡ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕನ್ನೋದು ಹಿರಿಯರು ಹೇಳಿದ್ದು ಸುಳ್ಳಲ್ಲ ಅದು. ಏನಣ್ಣ, ಏನ್ ಮಾತಾಡಕತ್ತಿ ನೀನು? ಅವು ಸುಳ್ಳು ಹೇಳ್ತಾಳ? ಅವು ನಮಗೇನಾರ ಕೆಟ್ಟದ್ ಮಾಡ್ತಾಳ? ಯಾವತ್ತರ ಅವು ಮಕ್ಳು ಕೆಟ್ಟದ್ ಮಾಡ್ತಾಳ? ಯಾಕೆ ಹಿಂಗ್ ಮಾಡ್ತೀಯ ನೀನು? ಅಣ್ಣ, ನಿನಗೆ ಗೊತ್ತಿಲ್ಲ ನಾ ಅಲ್ಲಿ ಏನ್ ನಡೀತು ಅಂತಂದು. ಸುಮ್ಮನೆ ಏಕಾಏಕಿ ಬಂದು ಅತ್ತಿಗಿನ ಸುಮ್ಮನೆ ಹೊಡೆದಿ ನೋಡೋಣ ನೀನು. ಏಕಾಏಕಿ ಏನಲ್ಲ, ನಮ್ಮವು ಎಲ್ಲ ಕರೆಕ್ಟ್ ಹೇಳಿದ್ದಕ್ಕೆ ಹೊಡೆದಿನಕ್ಕಿನ. ಇನ್ನ ಏನಾರ ಹೆಚ್ಚು ಮಾತಾಡಿದ್ರೆ ಇನ್ನೇ ಐತಿ. ನೀವು ಬರ್ಲಿಲ್ಲ ಅಂದಿದ್ರೆ ಇವತ್ತಿತ್ತಕ್ಕಿಂದು. ಸಾಕು ಸುಮ್ಕಂದ್ರೆ. ಹೆಂಡತಿ ಮ್ಯಾಗ ಪೌರುಷ ತೋರ್ಸೋ ದೊಡ್ಡ ಗಂಡ್ಸು, ಹೆಂಡತಿ ಮ್ಯಾಗ ಕೈ ಕೊಂಡು ಗಂಡ್ಸು ಅಲ್ಲೇ ನೀ ಏನಾರ? ಥೂ, ನಾಚಿಗೇಡಿ, ಊರ್ ನಾಚಿಗೇಡಿ. ಸತ್ಯ ತಿಳಿಯಲಿ ಮೊದಲ. ಇನ್ನವರೆಗೂ ಸತ್ಯ ತಿಳ್ಕೊಳ್ಳೋ ಪ್ರಯತ್ನ ಮಾಡುವಲ್ಲ. ಅಲ್ಲಿ ನಡೆದಿರೋದ ಬೇರೆ. ಏನ್ ನಡ್ದೈತೆ ಅಂತದ? ಏನ್ ನಡ್ದೈತೆ ಅಂತದ ಹೇಳಿದ್ಲಲ್ಲ ಅವ್ವ. ಅದೇ ಏನಾಕಿ ಬಂಗಾರ ಕೊಟ್ಟಿಲ್ಲ ಅಂತ, ಅದನ್ನ ಹಿಂಗ ಆ, ಗೊತ್ತಿಲ್ದನ ಅಕ್ಕ ಕಳ್ಳಿ ಅಂದದಕ್ಕೆ ಈಕಿ ಇಷ್ಟು ನಮ್ನಿ ಮಾತಾಡ. ಅದನ್ನ ಹೇಳೋ ರೀತಿ ಬೇರೆ ಹೇಳಾಳ, ಅರ್ಥ ಮಾಡ್ಕೊ ಫಸ್ಟ್. ಆಕಿ ಕಳ್ಳಿ ಅಂದಿದ್ದ ರೀತಿ ಬೇರೆ ಇತ್ತು, ಅಲ್ಲಿ ಜಗಳ ನಡೆದದ್ದು ಬೇರೆ ಇತ್ತು. ಇವ್ರಾಗ ಇವರೇ ಅಲ್ಲೆಲ್ಲ ಅಷ್ಟು ಮಾತಾಡಿ ಆ ಅಪವಾದನ ಈತನ ಹೆಂಡತಿ ಮೇಲೆ ಹಾಕಿ, ಅವಾಗ ಆಕಿ ಸಿಟ್ಟು ಬಂದು, ಇಲ್ಲ ನಾ ಕೊಟ್ಟಿನಿ, ಆಕಿ ಯಾಕೆ ಹಂಗೆ ಮಾತಾಡ್ತೀರಿ ಅಂತೇಳಿ ಆಕಿನ ಹೊರಗೆ ಹಾಕಕ್ಕೆ ಪ್ರಯತ್ನ ಪಟ್ಟಿದ್ದಕ್ಕೆ ಈಕೆ ಅಡ್ಡ ಹೋಗಿದ್ದು. ಸ್ವಲ್ಪ ವಿಚಾರ ಮಾಡು. ಮನಿ ಸಲುವಾಗಿ ಆ ಹುಡುಗಿ ಬಡ್ದಾಡಕತ್ತಿದ್ದ, ಮನಿ ಮರ್ಯಾದೆ ಹೋಗುತ್ತಾ? ಆಮೇಲೆ ಮನಿ ಒಳಗೆ ಹಿಂಗೆಲ್ಲ ಜಗಳ ಹಾಕೋದನ್ನ ಆಗತ್ ಚಲೋ ಅಲ್ಲ ಅಂತಂದು. ನೀನ್ ಯಾಕೆ ಇಷ್ಟ ನಮ್ನಿ ಮಾಡ್ತೀನಿ? ಆ ಹುಡುಗಿ ಒಳ್ಳೇದಕ್ಕೆ ಮಾಡೈತು, ಯಾರಿಗೇನು ಕೆಟ್ಟದ್ ಮಾಡಿಲ್ಲಕ್ಕಿ. ಆದ್ರೂ ಅವಾಗ ಯಾಕೆ ಮಾತಾಡ್ಬೇಕಿತ್ತು? ಅಣ್ಣ, ಅವು ಮಾತಾಡ್ಬೇಕು ಅನ್ನೋದು ಯಾರಿಗೂ ಉದ್ದೇಶ ಇರಲಿಲ್ಲ. ಆದ್ರೆ ಅವ್ವ ಮತ್ತು ಅಕ್ಕ ಎಲ್ಲರೂ ಅಲ್ಲಿ ಮಾತಾಡಿದ್ದು ನೋಡಿದ್ರೆ ನನಗೆ ರೋಷ ಬಂದಿತ್ತು. ಇನ್ನು ಪಾಪ ಅತ್ತಿಗೆ ಮಾಡಿ ಬಂಗಾರ ಎಲ್ಲ ಕೊಟ್ಟ, ಸಿರಿ ಕೊಟ್ರ, ಅವಕ್ಕೆ ಮತ್ತೆ ನನ್ನ ಹೆಂಡತಿ ಸುಮ್ಮನೆ ಅನ್ನಕತ್ತಾರಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಮಾತಾಡಾರ. ಅದು ಬೇರೆ ಏನು ಹೆಂಗ್ ಬೇಕಂಗೆ ಮಾತಾಡಿಲ್ಲ, ನೀ ತಿಳ್ಕೊಂಡಂಗೆ ಹೆಂಗ್ ಬೇಕಂಗೆ ಮಾತಾಡಿಲ್ಲ. ಅಷ್ಟೇ ಹೇಳ, ಯಾಕ್ರಿ ನೋಡಪ್ಪ ನಮ್ಮವ್ವ ಕೊಟ್ಟಾರ, ಅದನ್ನ ನಾನು ಕೊಡಕ್ಕೇನು, ಯಾಕಕ್ಕೆ ಕಳ್ಳಿ ಅಂತೀರಿ ಹಂಗಂತ ಅಷ್ಟೇ ಬಿಟ್ರೆ ಹಂಗೆಲ್ಲ ನೀ ತಿಳ್ಕೊಂಡಂಗೆಲ್ಲ ಏನು ಮಾತಾಡಿಲ್ಲ ಅಣ್ಣ. ಕರೆಯಲಿ, ನಂಬು ನಂಬು, ನೀನು ಭಾಳ ಹುಚ್ಚದಿ ನೀನು. ಸ್ವಲ್ಪ ವಿಚಾರ ಮಾಡೋದನ್ನ ಕಲಿ ಒಟ್ಟು. ಏನಣ್ಣ, ಬಂದ ತಕ್ಷಣ ನಾವು ಹಂಗದ್ಲ ಮೊದಲೇ ಹೊರಲಿಂದ ತಲೆ ಕೆಟ್ಟು ಬಂದಿರ್ತೀನಿ, ಮತ್ತೆ ಹಿಂಗಂದ್ರೆ ಮತ್ತೆ ಸಿಟ್ಟು ಬಂತಷ್ಟೆ. ಸಿಟ್ಟು ಬಂದ್ರೆ ಸಿಟ್ಟು ಬಂದ್ರೆ ಬಡಪಾಯಿ ಏನ್ ಸಿಕ್ಕತ್ತಂತಂದೆಲ್ಲ ಆಕಿ ಮೇಲೆ ತೀರ್ಸ್ಕೋಬೇಕನ? ನಿನಗೆ ಅಷ್ಟು ಧೈರ್ಯ ಇತ್ತಂದ್ರೆ ತೀರ್ಸ್ಕೊ ನಿಮ್ಮ ಅಕ್ಕನ ಮೇಲೆ, ನಿಮ್ಮ ಅವ್ವನ ಮೇಲೆ. ಅದನ್ನ ಬಿಟ್ಟು ಆ ಹುಡುಗಿ ಮೇಲೆ ತೀರ್ಸ್ಕೊತಿಲ್ಲ. ನಾಳೆ ಆ ಹುಡುಗಿ ಹಿಂಗ ಮಾಡ್ಕೊಂತ ಹೋಗು, ಮನ್ಸಿಗೆ ಬೇಸರ ಮಾಡ್ಕೊಂಡು ಬೇಡ ಬೇಡ ನೀನು ಅಂತಂದು ತವ್ರ ಹೋಗು ಅಂತಂದ್ರೆ ಅವಾಗ ಏನ್ ಮಾಡ್ತಿ? ಹೌದಣ್ಣ, ತಪ್ಪು ಮಾಡ್ಬಿಟ್ಟಿ ನೀನು. ಹೇಳಕ್ ಹೋಗ್ತೀವಿ, ಅವ್ನು ಕೇಳೇ ಇಲ್ಲ ನೀನು. ಯಾವಾಗಲೂ ನೀನು ಬಿದ್ದ ದುಡುಕ್ಬೋದು ನೀನು, ಯಾವತ್ತೂ ವಿಚಾರ ಮಾಡಲ್ಲ, ಏನಂತ ಕೇಳಲ್ಲ, ಬರೀ ಹಿಂಗ ಮಾಡ್ತೀನಿ ನೀನು. ಈಗೇನಾಯ್ತು, ಹೋಗು ಅತ್ತಿಗೆ ಅಂತಲೇ ಚಂದ ಪ್ರೀತಿಲಿಂತ್ರ ಮಾತಾಡು. ಆ ನಾನ ಇಲ್ಲಿಲ್ಲ, ನಾನೇನಾರಿಗೆ ಹೋಗಿ ಅಂತ ಮತ್ತೆ ಗುಳುಗುಳು ಮಾಡಿದ್ನಿ ಅಂದ್ರೆ ಮತ್ತೆ ಇನ್ನೊಂಚೂರು ಆಕಿಗೆ ಕೊಂಬರ್ತಾವ, ಐಸ ಸಿಗತ್ತೆ. ಬೇಡ ಬೇಡ, ಹ್ಮ್, ಇರ್ಲ, ಏನಾತು.
ನೋಡು, ಆದ್ರೂ ಆದ್ರೂ ಇನ್ನವರೆಗೂ ನಿನ್ನ ಸೊಕ್ಕ ಮರಿವಲ್ತಲ್ಲ ಅಲ್ಲಿ ಎಷ್ಟರ ಇದಿ. ಹ್ಞೂ ಅವನ ಈಗ ಅಲ್ಲಿ ಹೋಗ್ಬೇಡ ಕೊನಾಗ ಹುಡುಗಿ ಹತ್ಕೊಂಡು ಮಕ್ಕೊಂಡತ್ತೆ, ಮತ್ತೆ ಒಂದಕ್ಕೊಂದು ಮಾತು ಮಾತು ಬೆಳೆದು ಮತ್ತೆ ಎಲ್ಲಿ ಜಗಾಡ್ತೀರಿ. ನೀ ಹೊರ ಮಕ್ಕ ಪಡ್ಸಲ್ಲ, ಆ ಹುಡುಗಿ ಅಲ್ಲಿ ಮಕ್ಕೊಳ್ತಾಕ. ಹ್ಞೂ ಆಯ್ತು ತಗೋ.
ಯವ್ವ, ನನಗಂತೂ ಒಂದು ಹಂಡೆ ಹಾಲು ಕುಡ್ದಷ್ಟು ಖುಷಿ ಆಗ್ತೈತೆ ನೋಡ್ಬೆ. ನನಗ ನನಗೂ ಅಷ್ಟ ಖುಷಿ ಆಗ್ತೈತೆ ಯವ್ವ. ಹ್ಮ್ ಚಲೋ ಮಾಡಿದೆವ. ಇಲ್ಲೋಡ, ಈಕಿಗೆ ಏನ್ ಬಿದ್ವ ಹೊಡ್ತ, ಇನ್ನ ಇಬ್ರು ಮೆಟ್ಟೆ ಬಿದ್ರೆ ಈಗ ಯವ್ವ ಇವ್ರನ್ನ ತಡಿಕೊಂಡ್ರೆ ನಮ್ ಗಂಡ ಕೊಟ್ಟಾಗ ಯಾವ ಒದಿಸ್ತಾರ ಗೊತ್ತಿಲ್ಲ. ಯಾಕೆ ಬೇಕು ಇವ್ರ ಸವಸನ ಬೇಡ, ಇವ್ರು ಹೇಳ್ದಂಗೆ ಸುಮ್ಮನೆ ಕೇಳ್ಕೊಂಡ್ ಬಿದ್ದಿರ್ಬೇಕನ್ನಂಗ ಆತ. ಬೇಷ್ ಆತ್ ನೋಡ್ಬೆ, ಅಷ್ಟ್ರಿಗೂ ಬೇಷ್ ಬೇಷ್ ಪಾಠ ಆದಂಗ ಆತ್ ನೋಡಿದ. ಹ್ಮ್ ಅದು ಏನೇ ಕರೆ ಬಿಡು, ಇನ್ನೊಮ್ಮೆ ಯಾವಾಕರ ಕೆಂಬಕಂದ್ರು ಅಂಜ್ಕೋಬೇಕು. ಹ್ಮ್ ಎಲ್ಲಿ ಹಿಂದಾಗರ್ಸಿ ಏನಾರ ಒಂಚೂರು ಜೋಸ್ ಜಾಸ್ತಿ ಏನಾರ ಕೆಮ್ಮಿದ್ನಿ ಅಂದ್ರೆ ಎಲ್ಲಿ ಏನಾಗತ್ತ ಅನ್ನಂಗ ಆಗಿರ್ಬೇಕು. ಮಾತಾಡೋದು ನೀನ್ ಯಾವಾಗಿನಾರ. ಹ್ಮ್ ಈಕಿ ನೋಡಿ ಮತ್ತೆ ಎಲ್ಲಾರು ಕಲಿತಿದ್ರು, ಜೋರ್ ಬಾಯ್ ಮಾಡಿ ಮಾತಾಡೋದು, ನಮಗೆ ಎದುರು ಮಾತಾಡೋದು. ಏನ್ ದೊಡ್ಡ ದಿಮಾಕ್ ಮಾಡ್ತಾ ದಿಮಾಕ ಅಪ್ಪನ ಮನೇಲಿಂದ ತಂದಿನ ಅಂತೇಳಿ ಏನು ಆ ನೀನ್ ಹೇಳೋಣ ಅಪ್ಪನ ಮನೇಲಿಂದ. ವೇಷ ಆತಲ್ಲ ಯವ್ವ. ಈ ಒಟ್ಟು ನೆಮ್ಮದಿ ಆತ್ ಮನ್ಸಿಗೆ, ಕಣ್ ತುಂಬ ನಿದ್ದೆ ಬರಕತ್ತೆ, ಮಕ್ಕೊಂತಿದ್ದೆ ಯವ್ವ. ನನ್ನ ಮಕ್ಕಳು ಹೊತ್ತಾತು. ಮನುಷ್ಯತ್ವನೇ ಇಲ್ಲ, ಮೃಗ ಮೃಗ ನಡ್ಕೊಂಡಂಗೆ ನಡ್ಕೊಂತಾರ. ಅಲ್ಲ, ಹಂಗ ಮಾಡಿದ್ರೆ ಹಿಂಗೆಲ್ಲ ನೋವಾಗತ್ತ ಅವ್ರಿಗೆ ಅಂತ ಒಂಚೂರು ವಿಚಾರನೇ ಇಲ್ಲ, ಮನುಷ್ಯತ್ವನೇ ಇಲ್ಲ ಮನುಷ್ಯಗ. ನೀ ಬೇಡ ಬೇಡ, ನಾವಲ್ಲವಲ್ಲ, ನಾ ಇಲ್ಲಿರ್ಬೇಕು ಅಲ್ಲ. ನಾಳೆ ಬೆಳಕಾದ ತಕ್ಷಣ ನಾನು ನಮ್ಮ ಊರಿಗೆ ಹೋಗ್ಬಿಡ್ತೀನಿ. ನಾ ಅಪ್ಪ ಅವನಂತಲೇ ಇರ್ತೀನಿ. ನಿನಗೆ ಆ ಗಂಡ ಬೇಡ, ಗಂಡ ಮನೇನು ಬೇಡ ನನಗೆ. ನಾವು ಒಲ್ಲೆ ಅಂದ್ರೆ ಒಲ್ಲೆ. ಹೌದು, ಅಷ್ಟೇ ಬರ್ತೀನಿ, ನಮ್ಮೂರಿಗೆ ನಾವು ಹೋಗ್ಬಿಡ್ತೀನಿ. ಇವ್ರು ಯಾರು ಇಲ್ಲಿ ಮನುಷ್ಯರಲ್ಲ, ಯಾರಿಗೂ ಪ್ರೀತಿ ಮಮತೆ ಕರುಣೆ ಏನೂ ಇಲ್ಲ. ನಾನೇನೋ ಅನ್ಕೊಂಡಿದ್ದೆ, ಆದ್ರೆ ಹಿಂಗಿರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಲ್ಲ, ಎಲ್ಲ ನಮ್ಮ ಕಡೆ ಎಲ್ಲ ಪ್ರೀತಿ ವಾತ್ಸಲ್ಯ ಅಂತ ನೋಡ್ತಾರ, ಆದ್ರೆ ಇಲ್ಲಿ ಯಾಕೆ ಹಿಂಗ್ ಮಾಡ್ತಾರ ಗೊತ್ತಿಲ್ಲ. ಅದು ಎಲ್ಲ ಕಡೆ ಇರುತ್ತೋ ಏನೋ ನನಗೂ ಅಷ್ಟು ಗೊತ್ತಿಲ್ಲ. ಆದ್ರೆ ನನಗೆ ಅನುಭವಕ್ಕೆ ಬಂದಿಲ್ಲ. ಆದ್ರೆ ನಾನು ಅನ್ಕೊಂಡಂಗ ಕೂಡು ಕುಟುಂಬ ಹಿಂಗಿರ್ಬೇಕು ಹಂಗಿರ್ಬೇಕು, ನಾನು ಅಲ್ಲಿ ಅನ್ಕೊಂಡಂಗ ಇಲ್ಲಿ ಸಾಧ್ಯನೇ ಇಲ್ಲ, ಇಲ್ಲ ಆಗೋದು ಇಲ್ಲ. ಇಲ್ಲಿ ಬರೀ ಒಂದು ತಿಂಗಳು ನನಗೆ ಇಲ್ಲಿ ಇರೋಕ್ಕಾಗಲಿಲ್ಲ, ಇನ್ನು ಜೀವನ ಪರ್ಯಂತ ನನಗೆ ಇಲ್ಲಿ ಇರೋಕೆ ಸಾಧ್ಯನೇ ಇಲ್ಲ. ಯಪ್ಪ ದೇವ್ರೆ, ಈ ನಮ್ನಿ ನರಕನ. ಅಯ್ಯೋ ದೇವ್ರೆ, ಕುಂತ್ರು ತಪ್ಪು, ನಿಂತ್ರು ತಪ್ಪು, ಏನ್ ಮಾಡಿದ್ರು ತಪ್ಪು, ಮಾಡ್ಲಿಕ್ರು ತಪ್ಪು, ಮತ್ತೆ ಮೇಲತ್ತು ಗಂಡ ಹೆಂಡತಿ ಜಗಳ ಹಚ್ಚಿ ಬಯಸೋದು ಬಡಿಸೋದು. ಅಯ್ಯೋ ದೇವ್ರೆ, ನೆಮ್ಮದಿ ಜೀವನ ಅಲ್ಲ, ಒಂದು ದಿನಾನು ಕಳೆಯಕ್ಕಾಗಂಗಿಲ್ಲ. ನಾವಲ್ಲೇ ನಾನು ಇಲ್ಲಿ ಇರೋಕೆ ನಾನು. ಆದ್ರೆ ತವ್ರ ಮನೆಗೆ ಹೋದ್ರೆ ಅಪ್ಪ ಒಂದು ಮರ್ಯಾದೆ ಏನಾಗತ್ತ? ಅಪ್ಪ ಅವಾಗ ನಾ ನಮ್ಮೆಲ್ಲ ರಿಲೇಷನ್ಗಳು ಎಲ್ಲರ ಮುಂದೆ ಮಗಳನ್ನ ಅಂತ ಚಲೋ ಮನೆ ಕೊಟ್ಟಿನಿ, ನನ್ನ ಮಗಳು ಹಂಗೆ ಇಷ್ಟಪಟ್ಟಿದ್ಲು ಆಮೇಲೆ ಅಂತ ಹೇಳಿ ಜಗ್ಗಿ ಖರ್ಚು ಮಾಡಿ ಮದುವೆ ಮಾಡಿ ಕೊಟ್ಟಾರ. ಈಗ ಅವರು ಮಗಳ ಮನೆ ಬಂದು ಕುಂತ ಅಂದ್ರೆ ನಮ್ಮ ಸಂಬಂಧಿಕರೆಲ್ಲ ಆಡ್ಕೊಂಡು ಹೋಗ್ತಾರ. ಅವಾಗ ಅಪ್ಪ ಮರ್ಯಾದೆ ಹೋದಂಗೆ ಆಗತ್ತ. ಅಪ್ಪ ಮೊದ್ಲ ಬೇಡ ಅಂದಿದ್ದ, ಅವಂತೂ ಮೊದ್ಲಂತೂ ಬೇಡ ಬೇಡ ಅಂದಿದ್ಲು. ಈ ಕೂಡು ಕುಟುಂಬ ಇವೆಲ್ಲ ನನಗೆ ಗೊತ್ತಿಲ್ಲ, ಬೇಡ ಬೇಡ ಅಂತ ಅಷ್ಟು ಪಡ್ಕೊಂಡ್ರು. ನಾನಾಗೆ ಇಷ್ಟಪಟ್ಟು ಮಾಡ್ಕೊಂಡು ಬಂದೆ. ಆದ್ರೆ ಈಗ ನಾ ಹಿಂಗಂತ ವಾಪಸ್ ಹೋದ್ರೆ ನಮ್ಮ ಅಪ್ಪನ ಜೀವನ ನಾಲ್ಕು ಮಂದಿಗೆ ತೋರ್ಸಕ್ ಮಕ್ಕಳು ಇಲ್ದಂಗೆ ಆಗತ್ತೆ. ನಮ್ಮವ್ವ ಅಂತೂ ದಿನ ಕೊರಗಿ ಕೊರಗಿನ ಸತ್ತು ಹೋಗ್ತಾಳ. ಅಯ್ಯೋ ದೇವ್ರ, ಮಗಳ ಜೀವನ ಹಾಳತ್ತು, ಬೇಡ ಅಂದ್ರೆ ಹಿಂಗೆ ಮಾಡಿದ್ಲಲ್ಲ ಅಂತೇಳಿ. ಈಗ ನಾವು ಹೋದ್ರೆ ಅವ್ರಿಗೆ ಇಬ್ಬರಿಗೂ ನಾನು ಸಂಕಟ ನೋವು ಕೊಟ್ಟಂಗಾಗತ್ತೆ. ಬೇಡ, ಅವ್ರಿಗೆ ಹೇಳೋದು ಬೇಡ. ಇಲ್ಲೇ ಏನೋ ನೋಡ್ತೀನಿ, ಆದಷ್ಟು ಇಲ್ಲೇ ಇರೋಕೆ ಪ್ರಯತ್ನ ಪಡ್ತೀನಿ.
ಆದ್ರೆ ಇದು ನರಕ. ಯಪ್ಪ ದೇವ್ರೆ, ಹೆಂಗೆ ಕಾಲ ಕಳಿಲಪ್ಪ ನಾನಿಲ್ಲಿ. ನನ್ನವರು ಅಂತ ನನಗೆ ಯಾರೂ ಇಲ್ಲ, ಗಂಡನೇ ಎಲ್ಲ ಆಗಿರ್ಬೇಕು. ಯಾಕಂದ್ರೆ ನಾವು ಬರೋದು ಗಂಡನ ಮನೆಗೆ ಗಂಡನ ನಂಬ್ಕೊಂಡು ಗಂಡನಿಗೋಸ್ಕರ ಬಂದಿರ್ತೀವಿ. ಆತ ಹಾಕಿರೋ ಮೂರು ಗಂಟನ್ನ ಅದೇ ನಮ್ಮ ಜೀವನಕ್ಕೆ ಆಧಾರ ಅಂತ ಆತನ ಗಂಟಿಗೆ ಬೆಲೆ ಕೊಟ್ಟು ನಾವು ಇಲ್ಲಿ ಗಂಟು ಬೆಸೆಯಕ್ಕೆ ಬಂದ್ರೆ ಅವನೇ ನಮಗಿಲ್ಲ ಅಂದ್ರೆ ಇಲ್ಲಿ ಯಾರ ಸಲುವಾಗಿ ಬದುಕಬೇಕು ನಾವಿಲ್ಲಿ? ಹಾ, ನಾವೇನು ಬೇರೆ ಎಲ್ಲಾರ್ದು ನಂಬ್ಕೊಂಡು ಬಂದಿರಲ್ಲ, ಗಂಡನ್ ನಂಬ್ಕೊಂಡು ಬಂದಿರ್ತೀವಿ. ಗಂಡನೇ ಹೋದಿಲ್ಲ ನಮ್ಮನ್ನ ನೋಡ್ಕೋಬೇಕಾದದ್ದು. ಆದ್ರೆ ಗಂಡನೇ ಹಿಂಗೆ ಕ್ರೂರವಾಗಿ ನಡ್ಕೊಂಡ್ರೆ ನಮಗಿಲ್ಲಿ ಯಾರು ಆಶ್ರಯ ಕೊಡ್ತಾರೆ? ನಮಗಿಲ್ಲಿ ಯಾರು ನಮಗೆ ನೋವು ನಮ್ಮ ನೋವು ಕೇಳೋರು ಯಾರಂಗಿದ್ರೆ? ಅಕ್ಕ, ರಾಣಿ ಅಕ್ಕ ಇನ್ನ ಎದ್ದಿದ್ದಂಗಿಲ್ಲಲ್ಲ? ಬ್ಯಾಬಿಡು, ಎಬ್ಬಿಸ್ಬಿಡಕಿನ್ನ. ಪಾಪ ರಾತ್ರಿ ಎಲ್ಲ ನಿದ್ದೆ ಮಾಡೈತೆ ಇಲ್ಲ. ಈಗ ಈಗ ನಿದ್ದೆ ತಿರ್ತೈತೆ ಮತ್ತೆ. ಯಾಕೆ ಯಾವಾಗ ಎಷ್ಟೊತ್ತಿಗೆ ಎದ್ದು ಬರೋಳಕ್ಕೆ ಎಬ್ಸಕ್ಕೆ ಹೋಗ್ಬೇಡ. ಸರಿ ಅಕ್ಕ, ಏನು ಕೆಲಸ ಮಾಡಬೇಕು? ನಾನು ಹೊರಗಿಂದೆಲ್ಲ ಮುಗಿಸ್ಕೊಂಬರ್ಲಾ? ಹೋ, ನೀವು ಹೊರಗೆಲ್ಲ ಅಂಗಳ ಕಸ ಹೊಡೆದು ರಂಗೋಲಿ ಹಾಕಿ ಹಂಗ ಸಗಣಿ ತೆಗೆದು ಹಾಲು ಹಿಂಡ್ಕೊಂಡ್ ಬಂದ್ಬಿಡು. ನಾ ಒಳಗೆಲ್ಲ ಕಸ ಹೊಡೆದು ನೆಲ ಒರೆಸಿ ಚಾ ಇಡ್ತೀನಿ. ಹ್ಞೂ, ಏನು ನಡ್ಸಿರಲ್ಲ? ಏನು ಮುಂಜಾನೆ ಮಾತುಕತೆ? ಏನು ಕೆಲಸ ಇಲ್ಲನ? ಇಲ್ಲ ಅತ್ತಿ, ಮಾಡಾಕತ್ತೀವಿ. ಈಗ ಆಕಿ ಹೊರಗೆ ಮಾಡ್ತಾಳ, ನಾ ಒಳಗೆ ಮಾಡಾಕತ್ತಿದ್ದೆ. ಆಕೆಲ್ಲ ಇನ್ನ ಬೇಕಿ ಏನಿನ್ನ ರಾಣಿ ಅಂತ ಹೆಸರು ಇಟ್ಕೊಳ್ಬೇಕೇನ? ರಾಣಿ ಮಾರಾಣಿ ಮಕ್ಕೊಂಡಾಳ ಏನ? ಎಬಸ್ಬೇಕಿಲ್ಲ ಆಕಿನ ಬೇಕಿನ? ಅಲ್ಲತ್ತಿ, ಪಾಪ ರಾತ್ರಿ ಎಲ್ಲ ಪಾಪ ನಿದ್ದೆ ಮಾಡಾಳಿಲ್ಲ, ರಾತ್ರಿ ಎಲ್ಲ ಅಳಕತ್ತಿದ್ಲು. ಮತ್ತೆ ಇರ್ಲಿ ಬಿಡು, ಈಗ ಮಕ್ಕೊಂಡಿರ್ತಾಳ. ಏನಾಯ್ತು, ನಾವಿಬ್ರು ಮಾಡ್ತೀವಿ. ಮಕ್ಕೊಳಕ್ ಬಿಡತ್ತಿ. ನಿಂಗೇನ್ ಬೇಕು ಚಾವದಿಲ್ಲ, ನಾ ಮಾಡ್ಕೊಡ್ತೀನಿ ತಡಿ. ಆಹಾ, ಸುಪ್ನಾತಿ ಸುಬ್ಬಿ. ಹಾ, ಮಕ್ಕೊಳಕ್ಕಿಲ್ಲ ಮಾರನಲ್ಲ ಯಾಕ ಎಬಸ? ಇಲ್ಲ ನಾ ಹೋಗಿ ಎಬಸ್ಲೇನೆ, ಬಂದ್ ಕೆಲಸ ಮಾಡೋಣ. ಮಕ್ಕೊಂತ ಅಂತ ಸೂರ್ಯ ಮತ್ತೆ ಮುಕ್ಳಿ ಮ್ಯಾಗ ಬಂದ್ರ ಇನ್ನ ಮಕ್ಕೋತ ಅಂದ್ರ ನಾಳಕಿನೂ ನೀವು ಕಲಿತೀರಿ. ಏನ್ ಮನೆ ಸ್ವಸ್ತ್ರ ಅಂತ ತಿಳ್ಕೊಂಡ್ರೆ, ನಿನ್ ಮಾರಾಣ್ಯರ ಅಂತ ತಿಳ್ಕೊಂಡ್ರಿ? ಹೋಗಿ ಎಬಸೋಗ. ಹ್ಮ್, ನಾ ಆತ್ ತಗೋತೀನಿ, ನಾ ಎಬಸ್ತೀನಿ. ನೀವು ಹೋಗು, ನಾ ಚಾ ಮಾಡ್ಕೊಂಬರ್ತೀನಿ. ನಾವು ನನಗೆ ಬೇಕೀಗಲ್ಲ, ನಿಮ್ಮ ಚಿಗವನವ್ರು ಎತ್ಕೊಂತಾರ, ಅವ್ರಿಗೂ ಮಾಡ್ಕೊಂಬಾ. ಅತ್ತಿ, ಎಲ್ಲರಿಗೂ ತೊಗೊಂಬರ್ತೀನಿ ತಗೋ. ಅಲ್ಲಕ್ಕ, ನೀ ನೋಡಿದ್ರೆ ಎಬಸ್ಬೇಡ, ಮಕ್ಕಳು ಒಂದ್ ಸ್ವಲ್ಪ ರೆಸ್ಟ್ ಮಾಡ್ಲಿ ಅಂತಿದಿ. ಆದ್ರೆ ಇವ್ರು ನೋಡಿದ್ರೆ ಎಬಸು ಕೆಲಸ ಮಾಡ್ಲಿ ಅಂತಾರ. ಅಲ್ಲ, ಈ ಮನ್ಯಾಗ ಸ್ವಸ್ತ್ರ ಜೀವಕ್ಕೆ ಏನ್ ಬೆಲೆನೇ ಇಲ್ಲ. ಅವ್ರ ಮನುಷ್ಯರು ಹೌದು ಅಲ್ಲ ಅನ್ನಷ್ಟು ಸತ್ಯಕ್ಕೂ ವಿಚಾರಣೆ ಮಾಡಂಗಿಲ್ಲ. ನಮ್ಗೇನ್ ಮೃಗ ಅಂತ ತಿಳ್ಕೊಂಡ್ರ ಏನ? ಕತ್ತಿ ಕತ್ತಿ ಚಕ್ರಿ ಮಾಡ್ತಾವಲ್ಲ ದಣು ಇಲ್ದಂಗ, ಹಂಗ ಕತ್ತಿ ಅಂತ ತಿಳ್ಕೊಂಬಿಟ್ರ. ಹ್ಮ್, ಒಂದ್ ಲೆಕ್ಕ ಕತ್ತಿನೇ. ಮತ್ ನಾವು ಗಂಡ್ರು ಹೊಡೆದ್ರು ಹೊಡ್ಸ್ಕೋಬೇಕು, ಇವ್ರು ಹೊಡೆದ್ರು ಹೊಡ್ಸ್ಕೋಬೇಕು. ಕತ್ತಿಗೆ ಎಷ್ಟು ಹೊಡೆದ್ರು ಮತ್ತೆ ಚೀಲ ಬೆನ್ನು ಹೊತ್ಕೊಂಡು ಮಾಡಬೇಕಲ್ಲ. ಹಂಗಾಗೈತ್ ನಮ್ಮ ಪರಿಸ್ಥಿತಿ, ಏನ್ ಮಾಡಕ್ಕಾಗಲ್ಲ. ಆದ್ರೆ ಹಂಗಂತಂದು ಆಕಿ ಎಬ್ಸಕ್ ಹೋಗ್ಬೇಡ, ಪಾಪ ಮಕ್ಕೊಂಡಾಳ, ಯಾಕೆ ಮಕ್ಕೊಳ್ಳಾಕ? ಈಗ ಅವ್ರು ಕೇಳಿದ್ರೆ ಏನ್ ಹೇಳಿ? ಹ್ಮ್, ಎಬ್ಸೈತ ಅಂತ ಹೇಳು, ಅವ್ರೇನ್ ನೋಡಕ್ ಹೋಗಾರನ? ಅಕ್ಕ, ರಾಣಿ, ಅಲ್ಲ ಇನ್ನೂ ಸ್ವಲ್ಪ ಹೊತ್ತು ಮಕ್ಕೋಬೇಕಿಲ್ಲ, ಯಾಕೆ ಎದ್ದು ಬಂದಿ? ಅಲ್ಲ, ರಾತ್ರಿ ಪಾಪ ನಿದ್ದೆ ಮಾಡಿದಂಗಿಲ್ಲ, ಕಣ್ಣೆಲ್ಲ ಕೆಂಪಗೆ ಹಂಗದವು. ಹೋಗ್ ಮಕ್ಕು ಹೋಗು ಸುಮ್ಮನೆ. ಈಗ ಯಾರು ನೋಡಿದ್ರ ಮತ್ತೆ ಅದೊಂದು ಮತ್ತೆ ಮಕ್ಕೊಂಡ್ರೆ ಅಂತಾರೆ. ಇನ್ನ ಯಾರು ಇಲ್ಲಿ ಯಾರು ನೋಡಿಲ್ಲ, ಹೋಗಿ ಇನ್ನೂ ಸ್ವಲ್ಪ ಹೊತ್ತು ಮಕ್ಕೊ ಹೋಗು. ಹೇಳ್ ಬಿಡಕ್ಕ, ಎಷ್ಟೊತ್ತು ಮಕ್ಕೊಂಡ್ರೆ ನಿದ್ದೆ ಹತ್ತದೆ? ಹತ್ತಲ್ಲ. ಮನಸ್ಸಿಗೆ ಖುಷಿ ಇದ್ರೆ ಕಣ್ತುಂಬ ನಿದ್ದೆ ಬರುತ್ತೆ, ಮನಸ್ಸು ತುಂಬ ನೋವು ಇದ್ದಾಗ ಕಣ್ಣಿಗೆ ನಿದ್ದೆ ಎಲ್ಲಿಂದ ಬರುತ್ತೆ? ಹಾಗಾಗಿ ಏನು ನಿದ್ದೆನೇ ಹತ್ತಲಿಲ್ಲ, ಹೆಂಗೋ ಬೆಳಕರಿತಲ್ಲ ಎದ್ದ ಬಿಟ್ಟೆ. ಅಕ್ಕ, ಆದ್ರೂ ಸ್ವಲ್ಪ ಹೊತ್ತು ಹೋಗಿ ರೆಸ್ಟ್ ಮಾಡು. ಈಗ ಇನ್ನೂ ಸ್ವಲ್ಪ ಹೊತ್ತಿಗೆ ಆದ್ರೂ ನಿದ್ದೆ ಹತ್ಬೋದಲ್ಲ, ಹೋಗಿ ಮಕ್ಕೋ ಹೋಗು. ಬೇಡ, ನನಗೆ ನಿದ್ದೆ ಮಾಡ್ಬೇಕಂತಿಲ್ಲ. ಸರಿ, ನಾ ಹೋಗಿ ಹೊರಗೆ ಅಂಗಳ ಕಸ ಹೊಡೆದು ನೀರು ಹಾಕಿ ಬರಲಾ? ಬೇಡಕ್ಕ, ನಾ ಹೊರಗೆ ಹೋಗಿ ನೀರು ಹಾಕಿ ರಂಗೋಲಿ ಹಾಕಿ ಸಗಣಿ ಬಳ್ದು ಹಾಲು ಹಿಂಡ್ಕೊಂಡ್ ಬರ್ತೀನಿ. ಅಕ್ಕ ಚಾ ಮಾಡ್ತಾಳೆ, ನೀ ಸುಮ್ಮನೆ ಅಲ್ಲಿ ಕುತ್ಕೊಂಡು ಚಾ ಕುಡಿ. ನೀ ಏನೇ ಕೆಲಸ ಮಾಡಕ್ಕೆ ಹೋಗ್ಬೇಡಿ ಇವತ್ತು, ಆರಾಮ್ ಇವತ್ತು ಒಂದು ದಿವಸ ರೆಸ್ಟ್ ಮಾಡು, ನಾವಿಬ್ರು ಎಲ್ಲ ಮಾಡ್ಕೊಂತೀವಿ. ಬೇಡ ಬೇಡ, ನನಗೆ ಹಂಗೆ ಸುಮ್ಮನೆ ಕುಂತ್ರೆ ಇವು ಹೊಡ್ಕೊಂತಾವು. ಮೊದಲೇ ನೀನೆ ಇಲ್ಲ ಬರ್ ಬೆಂಕಿ ಹಚ್ಚಿ ಆ ನಮ್ಮನೆ ಜಗಳ ಹಚ್ಚಾರ, ಮತ್ತು ನಾನೇನ ಕೆಲಸ ಮಾಡ್ಲಾರ್ದಂಗೆ ಕುಂತ್ರೆ ಮತ್ತೆ ಅದಕ್ಕೊಂದು ಹೊಡ್ಕೊಂತಾವು. ಏನೋ ಒಂದು ಮಾಡ್ತೀನಿ.
ನಾನು ಒಳಗೆ ನೀವೆಲ್ಲ ಕಸ ಹೊಡೆದೆಲ್ಲ ಒರೆಸ್ತೀನಿ ತಗೋ ಅಕ್ಕ. ನೀ ಚಾ ಮಾಡಿ ನಾಷ್ಟಕ್ಕೆ ಇಟ್ಬಿಡು ಹಂಗಿದ್ರೆ. ಹ್ಞೂ ಸರಿ, ನಾ ಹಾಲು ಹಿಂಡ್ಕೊಂಡ್ ಬರ್ತೀನಿ ಹಂಗಿದ್ರೆ. ಅಲ್ಲವ ಬೇಡ ಅಂತ ಹೇಳ್ತೇನೆ, ನೀನು ನೋಡ್ರೆ ಮಾತು ಕೇಳವಲ್ಲವ. ಏ ಬಿಡಕ್ಕ, ಅದೇನಾಗತ್ತೆ, ನಾ ಬಡ ಬಡ ಕಸ ಹೊಡ್ಕೊಂಡ್ ಬರ್ತೀನಿ ತಗೋ, ಗೊತ್ತಾಗತ್ತೆ. ನೀವು ಹೋಗಿ ಚಾ ಮಾಡಿ, ಮತ್ತಿಲ್ಲ ಅಂದ್ರೆ ಅದಕ್ಕೆ ಹೋದಿರ್ತಾವು. ಚಾ ಮಾಡ್ಕೊಡು ಹೋಗೋ, ಬಾಯ್ ಸುರಿ. ಇವ ಯಾಕೆ ಬೇ ಸಿಟ್ನಾಗದಿಲ್ಲ? ಏನಿಲ್ಲ ಬಿಡ, ಆಡ್ಬಿಟ್ಟು ಮೂಳಿ ಏನೇ ಎದ್ದಿಲ್ಲ ಅಂತ ನೋಡು. ಅದಕ್ಕೆ ಮತ್ತೆ ನಾನೇ ಎಬ್ಸ್ಬೇಕಂದೆ, ಅವ ಎಬ್ಸ್ತೀವಿ ಅಂದು ಎದ್ದಾಳ ಇಲ್ಲ. ಯಾವ ಯಾವ ಎದ್ದ ಬಿ, ಕಸ ಹೊಡ್ಯಾಕತ್ತ ಅಲ್ಲೋಡು, ಕಸ ಹೊಡ್ಕೊಂಡ್ ಬರ್ಲಿ, ಈ ಕಡೆ ಬರ್ತಾ. ಹಾ ಬರ್ಲಿ ಬರ್ಲಿ, ಮಾಡೋಣ. ಹ್ಮ್ ಈ ಬೇಕಂತ ಆಕಿ ಹೊಟ್ಟೆ ಉರಿ ಮಾಡೋಣ ತಡಿ. ಯಾರು ಯಾರು ನೀ ಯಾರು, ಎಲ್ಲಿಂದ ಬಂದೆಯ ಊರು, ಬದುಕಿದ್ದ ಜನರು ಇಲ್ಲಾರು ಬರರು, ಬದುಕಿದ್ದ ಜನರು ಇಲ್ಲಾರು ಬರರು, ಬಂದವರು ನಮ್ಮೆದುರು ಉಳಿಯಲಾರರು. ಇದೇನ್ಲ ಇದು ಹಾಡು ಭಾಳ ಚಂದ ಹಾಡಕತ್ತಿಯಲ್ಲ. ಏ ಭಾಳ ಚಂದ ಐತ್ ಬಿಡು ಹಾಡು. ಹ್ಮ್ ನಾವೊಂದ್ ಹಾಡ್ಲೆ? ಹ್ಮ್ ಹಾಡಕ ಹಾಡು, ಮಸ್ತ್ ಖುಷಿ ಆಯ್ತೈತಿ ಮನ್ಸಿಗೆ. ಹಾಡ್ಬೇಕು ಮತ್ತ, ಹಾಡು ಹಾಡು. ಕೊನೆಯೇನು ಅರಿಯಲಾರೆ, ಈ ಕತಿ ನಿನಗೆ ಮುಗಿಯಲಾರದು. <laughs> ಹೆಂಗಿತ್ತು ಅಕ್ಕ? ಭಾರಿ ಚಲೋ ಇತ್ತು. ನಾನು ಒಂದ್ ಹಾಡ್ಲ? ಹಾಡಕ್ಕ? ಏ ಹಾಡ್ಬಿಟ್ಟಾರ ಸುಮ್ಮನೆ ಮುಂಜಾನೆ ಏನ್ ಹಾಡು ಹಾಡ್ಕೊಂತ ಕುಂತಿರತ್ತಾಗ. ಬೇ ಯವ್ವ ಇಲ್ವೇ, ನಿನ್ನೆ ಅದು ಪಿಕ್ಚರ್ ಬಂದಿತ್ತಲ್ಲ ನೋಡಿ ಏನು? ಹ್ಮ್ ನಿನ್ನೆ ಮಧ್ಯಾಹ್ನ ನೋಡಕತ್ತಿದ್ವಲ್ಲ ಎಲ್ಲಾರು, ಮಸ್ತ್ ಇತ್ತಲ್ಲ ಪಿಕ್ಚರ್. ಅದ್ರಾಗ ಒಬ್ಬಿಗೆ ಸೊಸಿ ಹಿಂಗೋ ಜಗ್ಗಿ ಉರ್ದಾಡಕತ್ತಿದ್ಲ. ಯವ್ವ ಏನ ಉರಿತಿದ್ಲು ಆಕಿ ಗಂಡ ಬಿಟ್ ನೋಡು, ಹೊಡ್ತಾ ಹೊಡೆದ್ರ ಮುರಿದು ಮುಟ್ಟಿಗೆ ಮಾಡಿ ಇಟ್ಬಿಟ್ಟೆ, ಮೂಲೆ ಹಾಕೊಂಡು ಬಿದ್ದು ಒದ್ದಾಡಕತ್ತಬಿಟ್ಟಿದ್ಲ. ಹೆಂಗಿತ್ತಂದ್ರ ನಿನ್ನೆ. ಹ್ಮ್ ಮತ್ತೆ ಹಂಗ ಉರ್ದವ್ರಿಗೆಲ್ಲ ಹಿಂಗ ಆಗ್ಬೇಕ್ ಮತ್ತೆ ಆಗಿತ್ತು. ನನಗಂತೂ ನೋಡಿ ಹಿಂದ ಖುಷಿ ಆತಂದ್ರೆ ಆ ಪಿಕ್ಚರ್ ಹೆಸರು ನೆನಪು ಬರವಲ್ತು ನೋಡು. ನನಗೂ ನೆನಪು ಬರುವಲ್ತಕ್ಕ, ಅದ್ರ ಬಹುಶಃ ಅದ್ರ ಹೆಸರು ಸೊಸೆಗೆ ಬುದ್ಧಿ ಕಲಿಸಿದ ಅತ್ತೆ, ಇದೇ ಇರ್ಬೇಕ ಪಿಕ್ಚರ್ ಹೆಸರು. ಹ್ಮ್ ಅಡ್ಬಿಟ್ಟಾರ ಬಂದ್ ನಾಲ್ಕು ದಿವಸ ಆಗಲಿ ಅಧಿಕಾರ ನಮ್ದ ಅಂತ ಮೆರ್ಯಾಕ್ ಹೋಕರಲ್ಲ ಮತ್ತೆ. ಅದಕ್ಕೆ ಮೆಸ್ ಮೇಸ್ ಮುರಿದ್ ಮುಟ್ಟಿಗೆ ಮಾಡಿ ಹೋಗ್ದಾಳ ಅವ್ರ ಅತ್ತಿ. ಬೇಸ್ ಮಾಡ ಓಡು, ಎಲ್ಲಾರು ನನ್ನಂಗ ಒಳ್ಳೆ ಹತ್ತಿರ್ಬೇಕಲ್ಲ. ಹ್ಮ್ ಹಂಗಿದ್ರೆ ಬೇಸಿ ಒಳ್ಳೆತನ, ಇಲ್ಲ ಅಂದ್ರ ನಮ್ಮಂಗ ಅನಿಸ್ಕೋಬೇಕಾಗತ್ತ ಮತ್ತೆ. ಏ ಯವ್ವ, ನೀನ್ ಯಾಕೆ ಅನಿಸ್ಕೊಂತೀವಿ? ನೀನೇನ್ ಗತಿ ಇಲ್ಲಕ್ಕೆ ಅಲ್ವೇ? ಈ ದೊಡ್ಡ ಆಸ್ತಿ ಮಾಲೀಕದಿ ನೀನು, ನಿನ್ನ ಮಕ್ಕಳು ನಿನ್ನ ಕೈಯಾಗದಾರ, ನಾವು ನೀ ಹೇಳ್ದಂಗೆ ಕೇಳ್ತೀವಿ ಅಲ್ವೇ? ಇಷ್ಟೆಲ್ಲ ಇಟ್ಕೊಂಡು ನೀನು ಯಾಕೆ ಇನ್ನೊಬ್ರಿಗೆ ಜಿ ಹಂಗೆ ಹಿಂಗೆ ಅಂತಿದ್ದಿ? ನೀನು ಮಾರೇನಿದ್ದಂಗೆ ನೀನು ಕುಂತ್ಕೊಂಡು ಆಡ್ರ ಬಿಡ್ರ ನಿನ್ನ ಕೈ ಕೆಳಗೆ ಎಲ್ಲಾರು ಮಾಡ್ಬೇಕು ಅಂತಂದು ನೀನು ಹಿಂಗೆ ಅಂತೀಯಲ್ವೇ? ಹ್ಮ್ ನೀನ್ ಯಾಕೆ ಆ ಅತ್ತಿ ಹೆಂಗೆ ಆಗ್ಬೇಕು? ಸ್ಟ್ರಾಂಗ್ ಆಗ್ಬೇಕು ಬೇ, ಸ್ಟ್ರಾಂಗ್ ಆಗ್ಬೇಕು. ನೋಡ್ಬಾ ನಮ್ಮ ಅತ್ತಿ ಹೆಂಗದಾಳ, ನಮ್ಮ ಅತ್ತಿ ಆ ನಮ್ನಿ ಇದು ಮಾಡ್ತಾಳ, ಕಾಟ ಕೊಡ್ತಾಳ ಗೊತ್ತಾನ? ಹಂಗ ಹಂಗ ಆಗ್ಬೇಕು ನೀನು. ಹಿಂಗೆಲ್ಲ ಮೆತ್ತಗಿದ್ರ ಆಗಂಗಿಲ್ಲ. ಇನ್ಮ್ಯಾಗ ಗಟ್ಟಿ ಮುಟ್ಟೆ ಅತ್ತಿ ಆಗ ನೀನು. ಹ್ಮ್ ಆಗ್ಬೇಕಾಗೈತವ, ಆಗ್ಬೇಕಾಗೈತಿ. ಇಲ್ಲ ಅಂದ್ರೆ ಈ ಮನೆ ಬದುಕಕ್ಕಾಲ ಐತಾನೆ ಎಲ್ಲಾರ. ಹ್ಮ್ ಆದ್ರೆ ಏನೇ ಹೇಳಕ, ಹಾಡು ಭಾರಿ ಚಂದ ಚಂದದ ಹಾಡಕ. ನನಗೆ ಖುಷಿಗೆ ಹಾಡು ಒಂದೊಂದು ಒಂದೊಂದು ನೆನಪು ಬರಕತ್ತ ನೋಡು.